ಆ ಮಕ್ಕಳೇ, ಈಗ ನಾವು ಆಕಾರ ತೂಕ ಅಳತೆಗೆ ಸಂಬಂಧಪಟ್ಟಂಗೆ ನಾವು ಇದರಲ್ಲಿ ದೊಡ್ಡದು ಚಿಕ್ಕದು ಅನ್ನುವಂಥದ್ದು ನಾವು ಈಗ ಆ, ಒಂದು ಆ್ಯಕ್ಟಿವಿಟೀಸ್ ಮಾಡೋಣ. ಅದು ಏನು, ದೊಡ್ಡದು ಅಂತಂದಾಗ ನೀವು ನಾಲ್ಕು ಜನ ಮೇಲೆ ಮಾಡಬೇಕು, ಹೌದಾ? ಸರಿ ಮಾಡ್ತೀರಾ? ಓಕೆ, ನೀವೆಲ್ಲರೂ ಗಮನವಿಟ್ಟು ಆ ಕಡೆ ನೋಡಿ. ಹಾಂ, ದೊಡ್ಡದು ಚಿಕ್ಕದು ಏ ಹೆಂಗೆ ಎಲ್ಲ ಈ ಒಂದು ಇದರಲ್ಲಿ ತಿಳ್ಕೊಳ್ಳೋಣ. ದೊಡ್ಡದು, ನೀವೆಲ್ಲ ಚಪ್ಪಾಳೆ ಹಾಕ್ಬಾರ್ದು, ಆಮೇಲೆ ಹಾಕ್ರಿ. ಆ ಚಿಕ್ಕದು, ಚಿಕ್ಕದು, ದೊಡ್ಡದು, ವೆರಿ ಗುಡ್. ಚಿಕ್ಕದು. ನಿಮ್ಮ ಕೈಯಲ್ಲಿ ಏನಿದೆ? ಅವು ಏನದವು? ಏನವ? ಬುಟ್ಟಿ. ದೊಡ್ಡ ಬುಟ್ಟಿ ಯಾವುದು? Very good. ಚಿಕ್ಕ ಬುಟ್ಟಿ ಯಾವುದು? ಹ್ಮ್ ದೊಡ್ಡ ಬುಟ್ಟಿ, ದೊಡ್ಡ ಬುಟ್ಟಿ ಯಾವ್ದು? ದೊಡ್ಡ ಬುಟ್ಟಿ, ದೊಡ್ಡ ಬುಟ್ಟಿ ಅದು. ಮತ್ತೆ ಚಿಕ್ಕ ಬುಟ್ಟಿ. ಇದರಲ್ಲಿ ದೊಡ್ಡದು ಚಿಕ್ಕದು ವ್ಯತ್ಯಾಸ ಗೊತ್ತಾಯ್ತಾ ನಿಮಗೆ ಮಕ್ಕಳ? ಎಲ್ಲ ಗೊತ್ತಾಯ್ತಾ? ಹಾ, ಎಲ್ಲ ಗೊತ್ತಾಯ್ತು? ದೊಡ್ಡದು ಚಿಕ್ಕದು ಅಂದರೆ ಇವೆಲ್ಲ ವಸ್ತುಗಳಿಗೆ ಯಾವುದು ದೊಡ್ಡದಾಗಿರ್ತದೆ ಅದನ್ನು ದೊಡ್ಡದು ಅಂತ ಹೇಳ್ತಾರೆ, ಹೌದಾ? ಸರಿ, ಚಪ್ಪಾಳೆ ಹಾಕ್ರಿ ಅವರಿಗೆ.